ಹಾಯ್ ಫ್ರೆಂಡ್ಸ್, ಶಕುಂತಲಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ನಿಮ್ಮಲ್ಲಿ ಮಂಗಳೂರೊಳಗೆ ಇಲ್ಲಿ ಬಸ್ ಸ್ಟಾಪ್ ಒಳಗೆ ಬಂದು ಕೂತೀವ್ರಿ. ಆಟೋ ಬಂದೀವಿ, ನಮ್ಮ ಮಾಮಾರ ಆಟೋ ತೊಗೊಂಬರಕತ್ತಾರ. ನಾವು ಮಾರಮ್ಮ ದೇವಿ ದೇವಸ್ಥಾನಕ್ಕೆ ಹೊಂಟೀವಿ. ಅಲ್ಲಿ ದೇವಸ್ಥಾನ ಯಾವ ಯಾವ ಥರ ಐತಿ ನೋಡೋಣಂತ ಬರ್ರಿ. ಹೆಂಗೆ ಇರ್ತೈತಿ ವಿಡಿಯೋದಾಗ, ವಿಡಿಯೋನ ಎಂಡ್ ತನಕ ನೋಡ್ರಿ ಫ್ರೆಂಡ್ಸ್. ಹಾಯ್
ಹಾಯ್ ಫ್ರೆಂಡ್ಸ್, ನಾವು ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಎಲ್ಲೆಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀವಿ ನೋಡಿ.
ಹಾಯ್ ಹೇಳಬಿ. ಓಕೆ, ಬರ್ರಿ ಫ್ರೆಂಡ್ಸ್, ನೋಡೋಣಂತ ಏನೇನಿರ್ತೈತಿ ವಿಡಿಯೋನ ಪೂರ್ತಿ ಎಂಡ್ ತನಕ ನೋಡ್ರಿ. ಅಭಿ, ಅಭಿ ನೋಡಿ. ನೋಡ್ರಿ ಫ್ರೆಂಡ್ಸ್, ಮಾರಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಗುಡಿ ನೋಡ್ರಿ ಯಾವ ಥರ ಐತಿ, ಎಷ್ಟು ಚಂದ ಹೊಸದ್ ಕಟ್ಟ್ಯಾರಂತ್ರಿ. ಮೊದ್ಲ ಹಳೇದು ಗುಡಿ ಇತ್ತತ್ತ, ಅದು ಕೆಡವಿ ಹೊಸದು ಮಾಡ್ಯಾರ. ತೋರಿಸ್ತೀವಿ ಬರ್ರಿ ಅಂತ ಕರ್ಕೊಂಡ್ ಬಂದಾರ ನಮ್ಮ.
ದೊಡ್ಡ ಫ್ಯಾನ್ ನೋಡಲ್ಲಿ.
ಫ್ರೆಂಡ್ಸ್, ದರ್ಶನ ಆಯ್ತ್ರಿ. ಈಗ ಇಲ್ಲಿ ದೇವಸ್ಥಾನದೊಳಗೆ ಕೂತ್ಕೊಂಡಿವಿ ನೋಡ್ರಿ. ತೋರಿಸ್ಲೆ. ಅಭಿ.
ಇಲ್ಲಿ ಬಂದಿದ್ದು.
ಅಭಿ, ಏನ್ ಮಾಡಕತ್ತಿ? ಓಯ್, ಅದು ಬಿಡು ಅದನ್ನ. ಫ್ರೆಂಡ್ಸ್ ನೋಡ್ರಿ, ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಈಗ ಮತ್ತೆ ಎಲ್ಲಿ ಟ್ರಾವೆಲ್ ಮಾಡಕತ್ತೀವಪ್ಪ ಅಂತಂದ್ರೆ ನಮ್ಮ ಊರ ಕಡೆ ಪ್ರಯಾಣ ಮಾಡಕತ್ತೀವಿ ನೋಡ್ರಿ. ಆ ಊರ ಕಡೆ ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಬಂತು, ಮತ್ತೆ ವಾಪಸ್ ಸಡನ್ನಾಗಿ ಊರ ಕಡೆ ಹೊಂಟೀವ್ರಿ ನಾವು. ಅಲ್ಲಿ ಟ್ರಾವೆಲ್ ಮಾಡಕತ್ತೀವಿ ನೋಡ್ರಿ. ನಾವು ಉಡುಪಿಗೆ ಹೋಗ್ತಾ ಇದ್ದೀವ್ರಿ ಇವಾಗ. ಈಗ ಸಿಟಿ ಬಸ್ ಒಳಗೆ ಅದೀವಿ ನೋಡ್ರಿ. ಸಿಟಿ ಬಸ್ ಫುಲ್ ಖಾಲಿ ಐತ್ರಿ. ನಮ್ಮ ಅಭಿ ನೋಡ್ರಿ, ಮನುಷ್ಯ ಬಂದ್ರೆ ಎಲ್ಲಿ ಬೇಕಾದ್ರೆ ಹೋಗಿ ಕುಂದ್ರುದು ಮಲ್ಗೋದು ಮಾಡಕತ್ತಾನ ನೋಡ್ರಿ. ಹಾಯ್ ಹೇಳಬಿ.
ಹಾಯ್.
ನೋಡ್ರಿ, ಮಂಗಳೂರು ನೇಚರ್ ಎಷ್ಟು ಚಂದ ಐತಿ ನೋಡ್ರಿ ನೋಡಕ್ಕೆ. ಎರಡು ಕಣ್ಣು ಸಾಲದು. ಆ ಕಡೆ ಈ ಕಡೆ ಎಲ್ಲ ಕಡೆ ಬರೀ ಗಿಡನ ಕಾಣಿಸ್ತಾವ ನೋಡ್ರಿ. ಈಗ ನಾವು ಉಡುಪಿ ಎಂಟರ್ ಆದ ನೋಡ್ರಿ.
नहीं बोले नौ चिल्लर बोले वो हो सकते जो मतलब नहीं लग ज्यादा रही ना खाली तब मैं बोले हमारा फेमस ये हमारा बोले तो ये हमारी गाड़ी जो है महिंद्रा
ಇಲ್ಲಿಂದ ಪ್ರೈವೇಟ್ ಬಸ್ ನಿಲ್ಲುವಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ ಈಗ. ಅಲ್ಲಿ ಹೋಗಿಂದನ ಮತ್ತೆ ಆಟೋ ಮಾಡ್ಕೊಂಡು ನಾವು
हमारा
ಗೋರ್ಮೆಂಟ್ ಬಸ್ ಸ್ಟ್ಯಾಂಡ್ಗೆ ಹೋಗ್ತೀವಿ ರೀ.
ये ओए रूल्स है सब।
ಈಗ ನಾವು ಪ್ರೈವೇಟ್ ಬಸ್ ಒಳಗೆ ಹೊಂಟೀವಿ.
प्लास्टिक हमें हुआ तो मैट डालना प्लास्टिक प्लास्टिक खराब होता है। ओए मालूम पड़ा एमिशन डाले फायदा कहीं हमारा पूरे गाड़ी।
पानी अंदर जाता है खाना पड़े मैट निकाल दो कपड़े से पोछ के इधर वाला।
ಫ್ರೆಂಡ್ಸ್, ನಾವು ಮಂಗಳೂರಿಗೆ ಬಂದು ಒಂದು 4-5 ದಿನ ಆಗಿದ್ದಿಲ್ಲ ರೀ. ಮತ್ತು ವಾಪಸ್ ಊರ ಕಡೆ ಹೊಂಟೀವಿ. ಸ್ವಲ್ಪ ಕೆಲಸ ಬಂದಿತ್ತು, ಅದಕ್ಕೆ ಹೊಂಟೀವಿ ರೀ. ಈಗ ಆಟೋ ಮಾಡ್ಕೊಂಡು ಆಟೋದೊಳಗೆ ಹೊಂಟೀವಿ ನೋಡ್ರಿ. ಬಸ್ ಸ್ಟ್ಯಾಂಡಿಗೆ ಹೊಂಟೀವ್ರಿ ನಾವು.
Happy journey.
Government bus ನಿಲ್ಲೋರಿಗೆ ಹೊಂಟೀವ್ರಿ.
ಟ್ರೈನಿಗೆ ಜಯಲಕ್ಷ್ಮಿ.
ಇಲ್ಲಿ ನೋಡ್ರಿ, ನಾವು ಬಂದ ಬಸ್ ಸ್ಟಾಪಿಗೆ ಇಳ್ಕೊಂಡಿವಿ. ನಮ್ಮ ಅಬ್ಬಿ ನೋಡ್ರಿ ಆಟ ಆಡಕತ್ತಾನ. ಅಲ್ಲಿ ಅದು ಬಾಡಿ ಸರ್ಕ್ಯುಲೇಷನ್ ಮಾಡ್ತದಂತ್ರಿ, ವೇಟ್ ಅದೆಲ್ಲ ಚೆಕ್ ಮಾಡ್ತದ ನಮ್ದು. ಅದು ಅದ್ರ ಜೊತೆ ಆಟ ಆಡಕತ್ತಾನ ನೋಡ್ರಿ ನಮ್ಮ ಅಬ್ಬಿ. ನಮ್ದು ಬ್ಲಡ್ ಸರ್ಕ್ಯುಲೇಷನ್, ನಮ್ದು ಯಾವುದೇ ತಲೆನೋವು ಆಗಲಿ, ಕಾಲು ನೋವು, ಮೈಕೈ ನೋವು, ಯಾವುದೇ ಶುಗರ್, BP ಏನಿದ್ರು ಕಂಟ್ರೋಲಿಗೆ ಬರ್ತದತ್ರಿ. ಇಲ್ಲಿ ಎಲ್ಲ ಕಡಿಮೆ ಆಗ್ತದೆ ನೋಡ್ರಿ. 5 ರೂಪಾಯಿ ಕಾಯಿನ್ ಹೋಗೋದ ಒಂದು 5 ನಿಮಿಷ ನಿಂದ್ರೋದ್ರಿ ಅದ್ರ ಮೇಲ್ಗಡೆ. ಮತ್ತು ಇಲ್ಲಿ ನೋಡ್ರಿ ಸಿಸ್ಟಮ್ ಹೆಂಗೈತಿ, ಮಿಷಿನ್ ಮ್ಯಾಗ ಅದು ಹೆಸ್ರು ಗೊತ್ತಿಲ್ಲ ರೀ ನನಗೆ. ಅದೆಲ್ಲ ಪರ್ಶಿನ ಅದು ಸ್ವಚ್ಛ ಮಾಡ್ತದತ್ತ, ಡಸ್ಟ್ ಅದೆಲ್ಲ ಧೂಳು ಎಲ್ಲ ತೆಗಿತದತ್ ನೋಡ್ರಿ. ಲೇಡೀಸ್ನ ಅದಾರ ನೋಡ್ರಿ ಈ ಕಡೆ ಎಲ್ಲ ಹೆಣ್ಮಕ್ಳ ಕೆಲಸ ಮಾಡ್ತಾರೆ ನೋಡ್ರಿ. ಸಿಸ್ಟಮ್ ಯಾವ ಥರ ಬಂದೈತಿ ಅಂತ. ಏನು ಕೈಯಿಂದ ಕೆಲಸನೇ ಮಾಡಂಗಿಲ್ಲ ರೀ, ಆ ಥರ ಹಂಗೆ ಮಾಡ್ಕೊತ ಹೋಗ್ಬಿಡ್ತಾರೆ ನೋಡ್ರಿ ಅವ್ರು. ಅದು ಎಲ್ಲ ಕ್ಲೀನ್ ಮಾಡ್ಕೊತ ಹೋಗ್ತದಂತ್ರಿ ಅದು. ನೋಡಿ ನಮ್ಗೆ ಭಾಳ ಅಂದ್ರೆ ಭಾಳ ವಂಡರ್ ಆತ್ರಿ, ನೋಡ್ಕೊತ ಕೂತಿದ್ದೀವಿ ರೀ ಶಾಕಾಗಿ. ನಮ್ದು ಇನ್ನೂ ಬಸ್ ಬರೋದು ಲೇಟ್ ಇತ್ತು ರೀ. ಸಾಯಂಕಾಲ 4 ಗಂಟೆ ಬಸ್ ಬರ್ತಿತ್ತು. ನಮ್ದು ಇನ್ನೂ ಟೈಮ್ ಇತ್ತು, ಹಂಗೆ ಕೂತೀವಿ ರೀ. ಹಂಗೂ ಅಂತೂ ಇಂತೂ ನಮ್ದು ಈಗ ಜರ್ನಿ ಸ್ಟಾರ್ಟ್ ಆಗೈತೆ ನೋಡ್ರಿ. ನಾವು ಬಸ್ ಒಳಗೆ ಅದೀವಿ ಈಗ. ನಮ್ಮ ಊರ ಕಡೆ ಪ್ರಯಾಣ ಮಾಡಕತ್ತೀವಿ ನೋಡ್ರಿ ನಾವು. ಫ್ರೆಂಡ್ಸ್ ನೋಡ್ರಿ, ಮತ್ತೆ ಮಾರನೇ ದಿನ ವ್ಲಾಗ ಕಂಟಿನ್ಯೂ ಮಾಡಕತ್ತೀನಿ ರೀ. ಬರ್ರಿ, ನಮ್ಮ ವೈನ್ಯಾರು ಏನೇನು ಮಾಡತ್ತಾರ ನೋಡೋಣಂತ. ಫ್ರೆಂಡ್ಸ್ ನೋಡ್ರಿ, ನಮ್ಮ ವೈನ್ಯಾರ ಈಗ ಟೈಮ್ 2 ಗಂಟೆ ಆಗೈತ್ರಿ. ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಎಲ್ಲರಿಗೂ ಹಸಿವಾಗಿತ್ತು. ಮಸಾಲ ರೈಸ್ ಮಾಡಕತ್ತಾರ ನೋಡ್ರಿ. ಯಾವ ಥರ ಮಾಡ್ತಾರಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್, ನೋಡೋಣಂತ. ಈಗ ಎಣ್ಣೆ ಹಾಕ್ಯಾರಿ, ಎಣ್ಣೆ ಕಾಯ್ಲಕತ್ತೈತ್ರಿ. ಈಗ ಏನು ಹಾಕ್ತೀವಿ ಈಗ ಅದಕ್ಕೆ?
ಸಾಸ್ಮಿ.
ಸಾಸ್ವೆ. ಈಗ ಸಾಸ್ವೆ ಹಾಕ್ತಾರತ್ ನೋಡ್ರಿ ನಮ್ಮ. ಈಗ ಅದು ಸಾಸ್ವೆ ಚಟ್ಪಟ್ ಅಂತೇಳಿ ಸಿಡಿತೈತ್ರಿ. ಸಾಸ್ವೆ ಸ್ಮೆಲ್ ಬರೋಣ. ಮತ್ತು ಈಗ ಬೇರೆ ಏನು ಹಾಕ್ತಾರೆ ನೋಡೋಣ್ರಿ.
ಅಣ್ಣ ಬಂದು ಅನ್ಕತ್ತನ.
ಈಗ ದಾಲ್ಚಿನ್ನಿ ಹಾಕತ್ತಾರ ನೋಡ್ರಿ. ಇವ್ರು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಾಕತ್ತಾರ್ರಿ. ನೋಡೋಣ್ರಿ ಹೆಂಗೆ ಆಗ್ತೈತಿ, ಹೆಂಗೆ ಮಾಡ್ತಾರಂತೇಳಿ. ಇದು ಫಸ್ಟ್ ಟೈಮ್ ಮಾಡಾಕತ್ತಾರ್ರಿ ಈ ಥರ. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತೇಳಿ ಮಾಡಾಕತ್ತಾರ್ರಿ. ಲವಂಗ ತಂದಾರ ನೋಡ್ರಿ, ಲವಂಗ ಹಾಕ್ತಾರೆ. ಈಗ ಉಳ್ಳಾಗಡ್ಡಿ ಹಾಕತ್ತಾರ ನೋಡ್ರಿ. ಈಗ ಕರಿಬೇವು ಹಾಕ್ತಾನ. ನಾವು ವೈನಿ ಹೆಂಗೆ ಅಡುಗೆ ಮಾಡ್ತಾರಂತೇಳಿ ನಮ್ಮ ಅಣ್ಣಾರು ಬೇರೆ ನಿಂತ್ಕೊಂಡು ನೋಡಕತ್ತಾರ್ರಿ ಇಲ್ಲಿ. ನೋಡ್ರಿ, ನೋಡತ್ತಾರ ನೋಡ್ರಿ. ಟೊಮೆಟೊ ಹಾಕಿದಾವೇನು?
ಹಾಂ.
ಹಾಂ, ಈಗ ಅದೆಲ್ಲ ಕರಿಬೇಕಲ್ಲ, ಇನ್ನು ಫ್ರೈ ಆಗ್ಬೇಕನ?
ಹ್ಞೂ.
ಅಭಿ ಏನು ಮಾಡಕತ್ತಿ? ಸ್ಕೂಲ್ ಇಲ್ಲ ಏನಿಲ್ಲ? ಹಾಂ, ನೀ ಹೆಣ್ಣು ಹುಡುಗಿ ಏನು ಕಾಡಿಗೆ ಯಾರಚ್ಚಾರ ಹಿಂಗೆ ಹನಿಗೆ? ಅತ್ತೆ ಚಾಳು.
ಕೊಟ್ಟಿ.
ಯಾ ಅತ್ತೆ ಚಾಳು?
ಇಲ್ಲ ಅಡಿಗೆ ಮಾಡತ್ತಲ್ಲ.
ಏನು ಮಾಡಕತ್ತಾಳು?
ಅಡಿಗೆ.
ಅಡಿಗೆ ಮಾಡಕತ್ತಾಳ?
ಹ್ಞೂ.
ಆ ಅತ್ತೆ, ಹಾಂ, ಆ ಅತ್ತೆ ಚಾಳ.
ಆತಿ. ಹ್ಞೂ.
ಚಂದ ಆಗೈತಿ, ಚಂದ ಕಾಣ್ಸಕತ್ತಿ. ಹಾಯ್ ಹೇಳಿ ಫ್ರೆಂಡ್ಸ್ಗೆಲ್ಲ.
ಮತ್ತಕ್ಕಿ. Hi friends.
Hi friends.
Shakuntala YouTube
ಹಾಂ, ಹೇಳಪ್ಪ ಹೇಳು. ನೋಡ್ರಿ ಫ್ರೆಂಡ್ಸ್, ನಮ್ಮ ಅಭಿ ಏನೇ ಹೇಳಕತ್ತಾನ್ರಿ.
Shakuntala YouTube ಸ್ವಾಗತ.
ಹಾಂ, ಶಕುಂತಲಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಣ್ಣ ಹೇಳು.
ಶಕುಂತಲ ಇದು ಯೂಟ್ಯೂಬ್ ಸ್ವಾಗತ.
ನೀನು ಏನು ಹಾಕಿದ್ದದಕ್ಕೆ ಈಗ?
ಇನ್ನ ಏನೋ ಹಾಕಿ.
ಹಾಕಿಲ್ಲಲ್ಲ, ಈಗ ಫ್ರೈ ಆಗಿರ್ಬೇಕಲ್ಲ. ಈಗ ಅದಕ್ಕೆ ಸಾಸ್ವೆ ಹಾಕ್ತೇನೆ, ಇದು ಹಾಕ್ತೇನೆ, ಇನ್ನೆ ಅರ್ಶಿನ ಪುಡಿ. ಈಗ ಅರ್ಶಿನ ಪುಡಿ ಹಾಕ್ತಾರೆ ನೋಡ್ರಿ ಫ್ರೆಂಡ್ಸ್.
ಫ್ರೆಂಡ್ಸ್, ಹಸಿರು ಪುಡಿ ಹಾಕ್ತಾರೆ ನೋಡ್ರಿ ಇದು ಫ್ರೆಂಡ್ಸ್.
ನೀವು ಹೋದೇನಪ್ಪ ಅಡಿಗೆ ಮಂದು? ನೀನು ಮಾಡ್ತಿ? ಅತ್ತಿ ಕೈ ಕೈ ಮಾಡಿ ನೀನು ಏನ್ರಿ? ಇಲ್ಲಿ ಬಿಸಿನೀರು ಕಾಯಿಸಿಟ್ಟೈತೆ ರೈಸಿಗೆ ಹಾಕ್ಲಾಕ. ನೋಡಿ ಫ್ರೆಂಡ್ಸ್, ಇಲ್ಲಿ ಆಲ್ರೆಡಿ ನಮ್ಮ ಮನೆಯಲ್ಲಿ ಬಿಸಿನೀರು ಕಾಯಿಸಿ ಇಟ್ಟಾರ್ರಿ ರೈಸಿಗೆ ಹಾಕ್ಬೇಕಂತೇಳಿ. ಈಗ ಅದ್ರ ಕೆಲಸ ಮುಗಿತಾ ಮಸಾಲೆ ಹಾಕೋದು. ಈಗ ಅದಕ್ಕೆ ಬಿಸಿನೀರು ಹಾಕ್ತೇನೆ, ರೈಸ್ ಹಾಕ್ತೇನೆ. ನೋಡಿ ಫ್ರೆಂಡ್ಸ್, ನಮ್ಮ ಮೈನರ್ ಆಲ್ರೆಡಿ ಒಂದು 5 ನಿಮಿಷ ಅಂತೇಳಿ ನಡಿಲ್ಲ ಅಂತೇಳಿ ರೈಸ್ ಅಕ್ಕಿ ತೊಳೆದು ಇಟ್ಕೊಂಡಾರ್ರಿ. ಸ್ವಲ್ಪ ನೆನೆದಾವ್ರಿ. ಈಗ ಅಕ್ಕಿ ಸುರ್ಲತ್ತಾರ ನೋಡ್ರಿ.
ಇದು ನೋಡಿ.
ಅಬ್ಬಿ ಏನ್ ಮಾಡಕತ್ತಿ?
ನೀರು ಕುಡಿಯತ್ತೀನಿ.
ಎದ್ರಾಗಿನೋ ಚಲೋದ ಇಲ್ಲಿ ನೋಡವ, ಕೊಡ್ದಾಗಿನ ತಗೋ. ಈಗ ಅದ ಅಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಳತ್ತಾರ ನೋಡ್ರಿ.
ಅವ್ವ ನೀರು ಮಾಡಕತ್ತಾರ. ನಮ್ಮ ಅವ್ವ ಫೋಟೋ ತೆಗಿ. ನಮ್ಮ ಅವ್ವ ಫೋಟೋ ತೆಗಿ. ಇದೇ ನೋಡಲ್ಲ.
ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಏನ್ ಇದಕ್ಕ?
ನೀರ.
ನೀರ್ ಹಾಕ್ಬೇಕಾ? ಈಗ ನೀರ್ ಹಾಕ್ತಾರ ನೋಡ್ರಿ ಫ್ರೆಂಡ್ಸ್. ಈಗ ನೀರ್ ಹಾಕ್ಲತ್ತಾರ ನೋಡ್ರಿ. ನೀರ್ ಆಲ್ರೆಡಿ ಕಾಯಿಸಿ ಇಟ್ಕೊಂಡಾರಿ, ಕಾಯ್ದವ್ರಿ. ಅದಕ್ಕೆ ಎಷ್ಟು ಹತ್ತೈತಿ ಅಷ್ಟು ನೋಡ್ಕೊಂಡು ನೀರ್ ಹಾಕ್ಲತ್ತಾರ್ರಿ. ಈಗ ಅದಕ್ಕೆ ಏನೇನು ಹಾಕೋದು ಏನಿ? ಉಪ್ಪ, ಗರಂ ಮಸಾಲ ಹಾಕೋದು ಮ್ಯಾಲ. ಈಗ ಉಪ್ಪು ಹಾಕ್ತಾರ ನೋಡ್ರಿ. ನಾವು ದಾಮ ಉಪ್ಪನ್ನ ಬಳಸ್ತೀವ್ರಿ ಜಾಸ್ತಿ. ನಾವು ಜಾಸ್ತಿ ಒಲಿ ಮ್ಯಾಗನ ಮಾಡ್ತೀವ್ರಿ, ಕಟ್ಟಿಗೆ ಒಲಿ ಮ್ಯಾಗ ಅಡಿಗೆ. ಕಟ್ಟಿಗೆ ಒಲಿ ಮ್ಯಾಗ ಮಾಡಿದ್ರ ಅಡಿಗೆ ಭಾಳ ಟೇಸ್ಟ್ ಆಗ್ತೈತಿ, ರುಚಿ ಆಗ್ತೈತಿ ರೀ. ಅದ್ರ ಸಲುವಾಗಿ ಅಂತೇಳಿ ನಾವು ಇದ್ರ ಮ್ಯಾಗ ಮಾಡಾಕತ್ತೀವ್ರಿ. ಈಗ ಗರಂ ಮಸಾಲೆ ಹಾಕಿದ್ವಿ ಇದಕ್ಕೆ. ಈಗ ಗರಂ ಮಸಾಲೆ ಹಾಕ್ತಾರ ನೋಡ್ರಿ. ಈಗ ಗರಂ ಮಸಾಲೆ ಹಾಕತ್ತಾರ ನೋಡ್ರಿ ಅದಕ್ಕೆ. ಕೊತ್ತಂಬರಿ ಅಷ್ಟು ಹಾಕ್ತಾರ ನೀನು?
ಕೊತ್ತಂಬರಿ.
ಹಾಂ, ಈಗ ಮ್ಯಾಲ ಅದ್ರ ಮ್ಯಾಗ ಕೊತ್ತಂಬರಿ ಅಷ್ಟು ಹಾಕ್ಬಿಡ್ತಾರೆ. ಈಗ ಅದು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಹಂಗೆಲ್ಲ. ಈಗ ಕೊತ್ತಂಬರಿ ಹಾಕೋದ ಏನು ಇದಕ್ಕೆ?
ಕೊತ್ತಂಬರಿ.
ಈಗ ನೋಡ್ರಿ ಫ್ರೆಂಡ್ಸ್, ಕೊತ್ತಂಬರಿ ಹಾಕತ್ತಾರ ಮ್ಯಾಲ. ಎಲ್ಲ ಹಾಕಿದ್ಮೇಲೆ ಮ್ಯಾಲ ಹಾಕೋದಂತ್ರಿ ಇದನ್ನ
ಕೊತ್ತಂಬರಿ.
ಫ್ರೆಂಡ್ಸ್.
ಕೊತ್ತಂಬರಿ.
ಈಗ ಇದು ರೆಡಿ ಆದ್ಮೇಲೆ ತೋರಿಸ್ತೀನಿ ರೀ ನಿಮಗೆ. ಕುದಿಲ್ರಿ ಅದು, ಕುದಿಯಾಕ್ ಬಿಡ್ತೀವ್ರಿ ನಾವು ಅದಕ್ಕೆ.
ಕೊತ್ತಂಬರಿ ಕೊಡು ನಂಗ.
ನಾ ಮುಚ್ಚಿ ಬಿಡ್ತೀರ ಈಗ?
ಹಾಂ.
ಫ್ರೆಂಡ್ಸ್, ಆ ಕಡೆ ರೈಸ್ ಅಂತೂ ಕುದಿಲಾಕತೈತ್ರಿ. ಕುದಿಲ್ರಿ ಅದು. ಈ ಕಡೆ ನಮ್ಮ ಅಕ್ಕ ಒಬ್ಬಾಕಿ ಏನೋ ಮಾಡತ್ತಾಳ್ರಿ, ಬರ್ರಿ ಈಕಿನ ವಿಚಾರಿಸ್ಕೊಂಡು. ಹಾಯ್ ಅಕ್ಕ, ಏನು ಮಾಡಾಕತ್ತಿ?
ನಾನು ಪುಟಾಣಿ ಶೇಂಗಾ
ಪುಟಾಣಿ ಶೇಂಗಾ ಬೆಲ್ಲ ತಿನ್ನಾಕತ್ತಿ. ಯಾಕೆ ತಿನ್ನಾಕತ್ತಿ? ಹಸಿವಾಗೈತಿ?
ಕಲ್ಸಾಕ್ರಿ.
ಕಲ್ಸಕ್ರಿ ತಿನ್ನತ್ತಿ. ಎಲ್ಲಿದದೆಲ್ಲ?
ಇದೆಲ್ಲ ಅಂಜನಾದ್ರಿ ಬೆಟ್ಟದ.
ಹಾಂ, ನಾವು ಅಂಜನಾದ ಬೆಟ್ಟಕ್ಕೆ ಹೋಗಿದ್ದಿಲ್ಲ, ಅದೆಲ್ಲ ತಿನ್ನಕತ್ತಿ. ತಿನ್ ತಿನ್ನು.
ಚುರ್ಮುರಿ.
ಹಾಂ, ತಿನ್ನು. ಹಸು ಆಗೈತಂತ್ರಿ ನಮ್ಮ ಅಕ್ಕಾರಿಗೆ, ಅದಕ್ಕೆ ತಿನ್ನಾಕತ್ತಾರ್ರಿ. ಹಸು ಆಗಿರ್ಲಿಲ್ಲ ಆದ್ರೂ ಸುಮ್ ತಿನ್ನತ್ತಿ.
ಪ್ರಸಾದ.
ಪ್ರಸಾದ್ ತಿನ್ನತ್ತಿ. ಹಾಂ, ಪ್ರಸಾದ್ ತಿನ್ನತ್ತ ಆತ್ರ ತಿನ್ಬಿಡ್ರಿ. ಹಾಂ, ಎಲ್ಲಿ ಹೋಗಿದ್ದೆಪ್ಪ?
ಇಲ್ಲ.
ಹಾಂ, ಆಯ್ತು. ಕುದಿಲತ್ತಲ್ಲ ಏನದ?
ಇಲ್ಲ.
ಕುದಿಲಾತೈತೆ.
ಫ್ರೆಂಡ್ಸ್, ಈಗ ಇದು ರೆಡಿ ಆಗೈತಿಲ್ಲ ನೋಡೋಣಂತ ಬರ್ರಿ. ರೆಡಿ ಆಗೈತವೇನಿ? ಕುದ್ದೈತಿ? ಹಾ ನೋಡ್ರಿ ಫ್ರೆಂಡ್ಸ್, ಕುದ್ದೈತಂತ್ರಿ, ಕುದ್ದೈತ್ರಿ. ಈಗ ನಾವು ಊಟ ಮಾಡ್ತೀವ್ರಿ. ಊಟ ಮಾಡೋ ಟೈಮ್ ಆಗೈತ್ರಿ. ಹೊಟ್ಟೆ ಅಂತೂ ಭಾರಿ ಹಸ್ದೈತ್ರಿ. ಊಟ ಮಾಡ್ತೀವ್ರಿ.
ನಮ್ದು ಹೊಟ್ಟಂತೂ ಬಾರಿ ಹಸ್ದೈತ್ರಿ. ನೋಡಿ ಹೆಂಗ ಹತ್ತತೈತಿ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ಊಟ ಮಾಡಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ.
ಸಕ್ಕಿ ನೋಡಿಲಿ.
ಏನು ಮಾಡಿದ ಅಭಿ?
ಸಕ್ರೆ.
ಯಾಕೋ ಅಭಿ ಸಕ್ಕರೆ ಎಲ್ಲ ಯಾಕೆ ಚೆಲ್ವಾದೆ? ನೋಡ್ರಿ, ನಮ್ಮ ಅಭಿ ಭಾಳ ಅಂದ್ರೆ ಭಾಳ ಓಡಾದ ನೋಡ್ರಿ. ಒಟ್ಟ ಸುಮ್ಮ ಕೊಡಂಗಿಲ್ರಿ. ಸಕ್ಕರೆ ಚೆಲ್ವಾದ ನೋಡ್ರಿ ಹೊರಗೆ ಓಡಿ.
ಮೆಟ್ಟ ತಗೋ.
ಅಬ್ಯಾ ಪತ್ತೆನ ಏನ್ ನೋಡ್ರಿ, ಹೊಡಿತೈತೆ ಹೋಗೇ ಬಿಟ್ಟ. ನೀನು ಊಟ ಮಾಡೋಣ?
ಊಟ ಮಾಡಮ್ರಿ ಬಾ.
ಹಾಂ ಫ್ರೆಂಡ್ಸ್, ನಾವು ಊಟ ಮಾಡ್ತೀವ್ರಿ ಈಗ.
ಸಕ್ಕರೆ ಡಬ್ಬಿ ಕೊಡ್ಲಿ, ಹಾಕ್ತೀನಿ.
ಹಾಂ ಫ್ರೆಂಡ್ಸ್, ನಾ ಸಾರು ಮಾಡಿದ್ದೆ ರೀ. ನಮ್ಮ ಮೈನಾರ ಮಸಾಲೆ ರೈಸ್ ಒಳಗೆ ಸಾರು ಹಾಕಿ ನಮ್ಮ ಅಕ್ಕಗೆ ಊಟ ಕೊಡಕತ್ತಾರಿ. ಅಕ್ಕ, ಹೆಂಗಾಗೈತಿ ಟೇಸ್ಟ್ ಮಾಡಿ ಹೇಳು ಅಕ್ಕ. ಈಗ ತಿಂತಾರ ನೋಡ್ರಿ ನಮ್ಮ ಅಕ್ಕಾರ.
ಎಷ್ಟು ಬಿಸಿ ಐತವ.
ಸುಡಾದೈತಿ, ಆರ್ಸ್ಕೊಂಡ್ ತಿನ್ನು. ಹೌದಾ, ಮಸ್ತಾಗೈತಿ. ನಾವು ತಿಂದ ಬಿಡ್ತೀವಿ ಹಂಗಾದ್ರೆ. ಫ್ರೆಂಡ್ಸ್, ಭಾರಿ ಆಗೈತತ್ರಿ. ನಾವು ಊಟ ಮಾಡ್ತೀವ್ರಿ. ನೀವು ಈ ಥರ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ್.